ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಂಚೊಲ್ಲರ್ ಮಾತೆರ್ಲ. ಸೊ ಮುರಣಿ ದೆಂಜಿ ಪಸ್ಸರೆ ಪೋದಿತ್ತ, ಇನಿ ಎಂಕುಲ್ ಪೋಂದುಲ್ಲ ಕಲ್ಲಲಾಂಬ ಪೆಜ್ಜರೆಗ್. ಸೊ ಸೊ ತೂಕ ಕಲ್ಲಲಾಂಬ ಏತ ಸಿಕ್ಕೊಂಡು ಏನ ಕತೆ ದಾದೆ ಅಂದ್ ಪೋಯಿ ವೈಕಲ. ಪಂಡ ಆಲ್ಮೋಸ್ಟ್ ಕೆಲವು ಜನ ಬಸ್ಸದ ಮುರಣಿ ಪೂರ ಗರ್ತೊಂದು ಇತ್ತೆರ್ಗೆ. ಮಾರ್ಕೆಟ್ ಎಡ್ಡ ರೇಟ್ಲ ಉಂಡು ಐಕ್. ಒಂಜಿ ಸೇರುಗ್ ಏಳ್ನೂರ ಎರಡು ಎಡ್ಮೂರು ರೂಪಾಯಿ ಮುಟ್ಟ ಉಂಡಾಂದ್ ಎಂಕ್ ಗೊತ್ತಿಜ್ಜಿ ಏತ ಉಂಡಿಂದ ಆತ ಉಂಡಾಂದ್. ತೂವಲಿ ಕೈಟ್ ಕಸಿ ಬತ್ತೊಂದು ಕಲ್ಲಂ ಕರ್ಪರೆ ಅತ್ತೆ. ಮೂಲು ತೂವಲಿ ಲಕ್ಕದನ್ ಕಲ್ಲಲಾಂಬು ಎಡ್ಡೆ ಉಂಡ ತೂಕ ಎಡ್ಡೆ ಹತ್ತಂದ ಹಾಳಾದ ಎಡ್ಡೆ ಉಂಡಿ ಎಡ್ಡೆ ಉಂಡು ಎಡ್ಡೆ ಉಂಡು. ಇಂಚ ಮಣ್ಣದ ಅಡಿ ಟಿಪ್ಪುಂಡು ತೂವಲಿ ಇಂಚ ಲಕ್ಕದನ್ ಬಂದು ಬತ್ತಿನ ಕ್ಲಾಸ್ ಇಜ್ಜಿ ಕಲ್ಲಲಾಂಬ ಲಕ್ಕದನ್. ತೂವಲಿ ಏತ್ ಲಕ್ಕದನೆ ಅಂತ ಏನ ಇಲ್ಲ ಬಸೋದು ಮಣ್ಣು ಪೂರ ಕ್ಲೀನ್ ಮಲ್ತದು ಬೊಕ್ಕ ಅಂಡ್ ಕೈಪ್ ಮಲ್ಪಾರೆ. ಮಣ್ಣದ ಉಲ್ಲ ಉಂಡು ಭಯ, ಮಣ್ಣದ ಉಲ್ಲ ಉಂಡು ಮಾತ್ರ ಇದೇ ಆತ ಬೈಜ್ ಲಾಕದಣ ಎಷ್ಟು ಲಾಕದನ ಇಲ್ಲ ಮೂಲ್ ತುಲ ಇಲ್ಲ. ಹ್ಞೂ ಆಯುಷ್ ಇಜ್ಜಿ ಈ ಸಾರಿ ಇದ್ದಾನೆ ಎಡ್ಡೆ ಉಂಟು ಪೂರ. ಹಾಂ ಆಯುಷ್ ಲಾಕದನ. ನಾನು ಇದು ಲಕ್ಕೊಂಡಿದ್ದ ಅಂದಿಜಿ ಮಾರೆ ತೆಡಿಲಾತಿತ್ತು ಜಾತ. ಇಂಚ ಮಣ್ಣದ ಅಡಿ ಟಿಪ್ಪು ಉಂಟು ಪೂರ. ಮೈನ್ ಪ್ರಾಬ್ಲಮ್ ಪಂಡ ಉಮಿಲ್ದ ಪೆಟ್ಟ ತಿನ್ಪು ನಾ ಗುಡ್ಡೇಡು ಮೈ ಪೂರ ಕಿರ್ಮೊಂದುಂಟು ಉಂಡಾ. ಹಾಂ ಮೂಲ ಲಕ್ಕದಿಂಡಿಯ ತೂವಲ್ ನಿಕ್ಲೆ ಕಲಲ ಇಂಚೆಪ್ಪುಂಡು ಮಣ್ಣದ ಅಡಿಟ್
ಮಣ್ಣದ ಅಡಿ ಟಗಲು ತೂತೇರ್ ಮಾರೆ.
ಹೋಯ್ತೆ ಮುಳ್ಳು ಕನೆ ಪಂಜಿದಾನ
ಒಂದು ಕನೆ ಬಂದಿದೆ ಮುಳ್ಳು ಒಕ್ಕರೆ ಬಾರಿ ಶೋಕ ಅಂತಲ್ಲ.
ಓಲ್ ತಿಕ್ಕಿಂದಿ
ಓರನ್ ತಿಕ್ಕನು ಬಾರಿ ಫೋನತ್ತ ನಾಯಿ.
ಫೋನ್ ಅವು ಅಲ್ಲ ಒಂದು ಏನ ಒಂದು ಇಂಚ ಲಕ್ಕ ಪಾಡೋಡು ಪೂರ ಸುರುಕು. ಸೊ ಸಾಕು ಬೇರೆ ಉಂಡು ಕಲ್ಲಾಮ್ಲಾಕದು. ಸೊ ಕುಡೊಂಜಿ ಸ್ಪಾಟ್ಗೆ ಬತ್ತ ಮೂಲು ನಲ್ಲ ಕೆಲವು ಉಂಡು. ಸೊ ಒಂದು ಪೂರ ನಮ್ಮನ ಹಳ್ಳಿದಕ್ಲೆ ಮಾತ್ರ ಒಂದು ಪೂರ ಫುಡ್ ಸಿಕ್ಕುನು, ಸೀಸನಲ್ ಫುಡ್ ಒಂದು ಪೂರ ಕಲ್ಲಲಾಂಪುರ ಪೇಂಟದಕ್ಲೆ ಸಿಕ್ಕುಜಿ ಒಂದು.
ಲಿಮಿಟೆಡ್ ಪ್ಲೇಸ್
ಪೇಂಟೆಡ್ ರೇಟ್ ಉಂಡು ನೆಕ್ಕೆತ್ ಎರಡು ರೂಪಾಯಿ ಉಂಡು ಅಂದದ ಸೇರಿಗೆ ಆತುಂಡು.
ಉಂಡು ಅಂದೆ.
ತೂವಲಿ ಮೂಲು ಕುಡೊಂಜಿ ಸ್ಪಾಟ್ ತೂಲು ಎಂಚ ಹಾಕದಂತಲ ಎಂಚೆಪ್ಪು. ಓಕೆ ನಾನು ಪೆಜಿಗ.
ಅದೋಟು ಒಂದು ಕೈ ತಿಕೊಂಡು.
ಫೈನಲಿ ಬತ್ತ ಇಲ್ಲಾಗ ತೂವಲಿ ಪೋಯ್ನ ಕ್ಲಾಸ್ ಇಜ್ಜಿ ಒಂಜಿ ಚೀರ ಸಿಕ್ಕಂಡು ಒಂಜಿ ಚೀರ ಒಂಜಿ ಚೀರ ಇಜ್ಜಿ ಒಂಜಿ ಅರ್ಧ ಉಂಟು. ನೆಟ್ ನನ್ನ ಕ್ಲೀನ್ ಮಂತಿಗೆ ನೀರು ಸಿಕ್ಕು ನಿಂಗೆ ಗೊತ್ತಿಜ್ಜಿ. ಬೋಡ ಕಲಲಾಂಬು ಆ ಬೋಡಂಬೆ ಬೋಡ ಟೋನಿ ಬೋರ್ಡ್ಗೆ ಆ ಮೋಡದತ್ತಿ ಈ ಓಡದಾನೆ ಎಸ್ಸನ್ ತುಲೆ ಚಿಕನ್ ಸೀಸನಲ್ ಫುಡ್ ಈ ಈ ವರ್ಷದ ನನ್ನ ದಿಕ್ಕು
ಈ ವರ್ಷ ಸೀಸನ್
ಈ ವರ್ಷ ಸೀಸನ್ ಉಂಟು.
ಒಂಜಿ ಕೆಲವು ನಮ್ಮ ಪ್ಲೇಸ್ ಉಂಡಿ ಸೀಕ್ರೆಟ್ ಗೊತ್ತಿತ್ತು ಲಕ್
ನನ್ನ ದೆಕ್ಕ ಗನ ಅಂತ ದೆಕ್ಕಿಗೆ ನೀರು ಸಿಕ್ಕೊಂಡು ಗೊತ್ತಿಲ್ಲ ಐಟ್ ಅರ್ಧ ಮಣ್ಣೆ ಇಪ್ಪು ನಾನು ಎಂಕ್ ಡೌಟ್. ಲಾಂಬುನು ನೆಕ್ ದೊರ್ಪುಗ ಎಂಕ್ ಕ್ಲೀನ್ ಮಲ್ಪೊಡು ಲಾಯ್ಕ್ ಮಲ್ತದ ತೂವಲಿ ಎಂಚ ಉಂಡಿಂದ ಸೀಸನಲ್ ಫುಡ್ ಮಣ್ಣು ತುಲಿ ಐಟ್ ಮಣ್ಣೆ ಇಪ್ಪು ನಾನು. ಅಂಡ ಪೋಯ್ನೆ ಒಂಜಿ ಕೈಪುದ ಚಿಕನ್ ಸಮಾರದ ಮಣ್ಣೆ ಎತ್ತನ್ ಉನೇನ್ ನನ್ನ ರಡ್ ಮೂಜಿ ಸರಿ ಕ್ಲೀನ್ ಮಲ್ಪೊಡು ಕಲಲಾಂಬುನು. ಸೌತೆ ಬಂಡಲ
ಬತ್ತಲೆ.
ನನ್ನ ಒಂದೇನು ನೆಕ್ ಪಾಡ್ದ ತಿಕ್ಕೋಡು ಪಂಡ ಫುಲ್ಲು ಕ್ಲೀನ್ ವೈಟ್ ಆವಡು ನೆತ್ತ ಮಣ್ಣು ಪೂರ ಪೋಡು ಚೆಂಚ ತಿಕ್ಕೋಡು. ಇಂದು ನಲ್ಲ ಕೂಡ ಒಂಜಿ ನಾಲೈದು ಸಾರಿ ಕ್ಲೀನ್ ಮಲ್ಪರೆ ಉಂಡು. ಕ್ಲೀನ್ ಮಲ್ತ ಹಾಕಿನಿ ಫುಲ್ ವೈಟ್ ಆಪುಂಡು. ಬೊಕ್ಕ ಐತ ಮಿತ್ತದ ಒಂಜಿ ಚಿಪ್ಪು ಬರ್ಪುಂಡು ಈ ಕೆತ್ತದವಳೆದ ಬೊಂಡು ಲೆಕ್ಕ ನಾವು ಮಿಸ್ಸದ ವೈಟ್ದವನೇನು ದೆಪ್ಪರೆ ಉಪ್ಪುಂಡು. ಕೆಲವು ಕಿನ್ಯ ಕಿನ್ಯ ಪಾಡೋಲಿ ಅವನೇನು ಪೂರ. ಸೊ ಮಲ್ಲ ಮಸ್ತ್ ಮಲ್ಲ ಎತ್ತಂಡ ಉನೇನು ಇಂಚ ಓಪನ್ ಮಲ್ತದ ಉಲಾಯ್ದ ಬೊಂಡು ಮಾತ್ರ ಪಾಡ್ರೆ. ಸಮ ಕ್ಲೀನ್ ಮಲ್ತ್ ಪಾಡೋಡ ಆಪುಂಡು ಇಂಚ.
ಮಣ್ಣು ಪೂರ ಕ್ಲೀನ್ ಔಟ್. ಏತಾಂಡಿ? ಹಾಂ, ಒಂಜಿ ಸೇರ ಒಂಜಿ ಸೇರಾವು ಇಜ್ಜ. ಎಂಕುಲು ಪಸೈದನ ಒಂಜಿ ಒಂಜಿ ಚೀಲವಾತ, ಒಂಜಿ ಚೀಲ <laughs> ಇಟ್ಟು ಪೂರ ಕ್ಲೀನ್ ಮಾಡ್ತದೆ. ಮಣ್ಣು ಪೂರ ಪೋದು ಒರಿ ನಿನ್ಸುಲಿ. ಒಲಿ ಮಲ್ಲ ಇಂಚ ನಾನು ತುಂಡು ಮಲ್ಪೋಡು. ಇನ್ಯಾ ಅಂಚನೆ ಬಂಡಲ.
ಅವು ನನ್ನ ಬೇಯ್ಪುಜಿ ನೀರಿಲ್ಲ ಅಂಡಲ ಪಾಡಿಯ ಪಜ್ಜಿ ಬಜ್ಜಿ.
ಒಲಿ ಕೈಪ್ ರೆಡಿ ಆತನ್.
ಉಪ್ಪು ಚೂರು ಚಪ್ಪೆ ನಾನು ಅದೇ ಚೂರು ಚಪ್ಪೆ.